ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬತ್.
ರಾಜ್ಯದೆಲ್ಲೆಡೆ ಇಂದು ನಾಗರ ಹಾವಿನ ವಿಗ್ರಹಕ್ಕೆ ಹಾಲೆರೆದು ನಾಗರ ಪಂಚಮಿ ಹಬ್ಬ ಆಚರಿಸುತ್ತಿದ್ದರೆ, ರಾಮದುರ್ಗ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಾಲು ಹಂಪಲು ವಿತರಿಸುವ ಮೂಲಕ ವಿಭಿನ್ನವಾಗಿ ಆಚರಿಸಲಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ಭೀಮಸೇನೆ ಸಮಿತಿ ರಾಮದುರ್ಗ ಮತ್ತು ವಿವಿಧ ತಾಲೂಕು ಬಸವಪರ ಸಂಘಟನೆಯ ವತಿಯಿಂದ ಬಸವ ಪಂಚಮಿ ನಿಮಿತ್ತವಾಗಿ ಹಾಲು ಹಣ್ಣು ಬಡ ಮಕ್ಕಳಿಗೆ ಹಾಗೂ ರೋಗಿಗಳಿಗೆ ರಾಮದುರ್ಗ ತಾಲೂಕು ಆಸ್ಪತ್ರೆಯಲ್ಲಿ ವಿತರಿಸಲಾಯಿತು. ನಾಗರ ಪಂಚಮಿ ಆಚರಣೆ ಹಾಲು ನೀಡುವ ಮೂಲಕ ನಾಗರ ಪಂಚಮಿ ಹಬ್ಬ ವಿಭಿನ್ನವಾಗಿ ಆಚರಣೆ ಮಾಡಲಾಯಿತು. ಬಡ ಮಕ್ಕಳಿಗೆ ಕುಡಿಯಲು ಹಾಲು ಹಂಪಲು ನೀಡಿ ಮಕ್ಕಳೊಂದಿಗೆ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಿದರು. ನಾಗರ ಹಾವಿನ ವಿಗ್ರಹಕ್ಕೆ ಹಾಲೆರೆಯುವ ಬದಲು ಬಡ ಮಕ್ಕಳಿಗೆ ನೀಡಿ ನಾಗರ ಪಂಚಮಿಯನ್ನು ಬಸವ ಪಂಚಮಿ ಎಂದು ಆಚರಣೆ ಮಾಡಲಾಗುತ್ತಿದೆ. ಹಸಿದ ಜನರಿಗೆ ಊಟ ಕೊಡುವ ಬದಲು ನಾವು ಹೊಟ್ಟೆ ತುಂಬಿದವರಿಗೆ ಊಟ ಕೊಡಬೇಕು. ಹಸಿವು ಎಂದು ಮನೆ ಮುಂದೆ ಬಂದವರಿಗೆ ಅಡುಗೆ ಆಗಿಲ್ಲ ಎಂದು ಮುಂದೆ ಹೋಗಪ್ಪ ಎಂದು ಹೇಳುತ್ತೇವೆ. ಅದೇ ಹಬ್ಬದ ಹರಿದಿನಗಳಲ್ಲಿ ತಿನ್ನಲು ಆಗದ ದೇವರಿಗೆ ಮುಷ್ಟಾನ್ ಭೋಜನ ಸಿದ್ಧಪಡಿಸಿ ನೈವೇದ್ಯಕ್ಕಿಡುತ್ತಾರೆ. ಹಸಿದವನಲ್ಲಿ ದೇವರಿದ್ದಾನೆ, ಹಾಗಾಗಿ ಹಸಿದವರಿಗೆ ಆಹಾರ ನೀಡಿ ಎಂದು ಮಂಜುನಾಥ್ ಮಾದರ್ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಕಿವಿ ಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಸಂಘಟನೆಯ ಮುಖಂಡರಾದ ಮಂಜುನಾಥ್ ಮಾದರ್, ಶ್ರೀಕಾಂತ್ ಮಾದರ್, ಭೀಮ್ಶಿ ಮಾದರ್, ರಾಜು ಮಾದರ್, ಪುಷ್ಪಾ ಹಿರೇಮಠ್, ಸಾದಿಕ್ ದಿಲಾವರ್, ಮುದಸೀರ್ ಬೈರಕ್ದಾರ್, ಸಾಗರ್ ಮುನವಳ್ಳಿ, ನಿಂಗಪ್ಪ ಕರಿಗಾರ್ ಮತ್ತು ವಿವಿಧ ಎಲ್ಲ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, R News Kannada.
ಇವತ್ತು ವಿಶೇಷ ದಿನ ನಮ್ಮ ದೇಶಕ್ಕೆ. ಯಾಕಂದ್ರೆ ನಾಗರ ಪಂಚಮಿ ಅನ್ನೋದು ಹೆಣ್ಮಕ್ಳಿಗೆ ಭಾಳ ಮಹತ್ವವಾದಂಥ ಒಂದು ಇದು ಹಬ್ಬ. ಆದರೆ ನನಗೆ ಹೇಳಕ್ಕೆ ಹೆಮ್ಮೆ ಅನಿಸ್ತೈತಿ, ನಮ್ಮ ಸಹೋದರಿ ಅವರು ಈ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ಬರ ಮನೆಗೆ ಬಸವ ವಚನಗಳನ್ನು ಓದಲಿಕ್ಕೆ ಹೋಗ್ತಾರೆ ಸರ್. ಆದರೆ ನಿನ್ನೆ ಒಂದು ನಿರ್ಧಾರ ತೊಗೊಂಡ್ರು ಅವರು, ಇಲ್ಲ ನಾವು <clears throat> ಬರೀ ಬಸವಣ್ಣನ ವಚನ ಹೇಳೋದ್ರಿಂದ ಇದಾಗೋದಿಲ್ಲ, ಅವನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋ ಮಾತು ಹೇಳಿದ್ರು. ಆವಾಗ ಅವ್ರ ಸಂಘಟನೆಯವರು ಏನು 5 ಲೀಟ್ರ್ ಕೊಡ್ತೀನಿ, 10 ಲೀಟ್ರ್ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಆವಾಗ ನಮ್ಮ ಸಹೋದರಿಯರು ಹಾಲು ಕೊಡೋದು ದೊಡ್ಡದಲ್ಲ, ಎಲ್ಲರೂ ಬಂದು ಹಂಚಿಕೆ ಮಾಡಲಿಕ್ಕೆ ಬರಬೇಕು. ನೀವು ಒಬ್ಬೊಬ್ಬರು 100 ಲೀಟ್ರ್ ಹಾಲು ಕೊಡುವಂಥ ಶಕ್ತಿ ಎಲ್ಲರಿಗೂ ಐತಿ. ಆ ಹಾಲು ಕೊಡೋದ್ರಿಂದ ಮಹತ್ವ ಇಲ್ಲ, ಎಲ್ಲರೂ ಬಂದು ಏನೇ ನಿಮ್ಮ ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳು, ಬಡ ರೋಗಿಗಳಿದ್ದಾಗ ಅವ್ರಿಗೆ ಹಂಚಲಿಕ್ಕೆ ಎಲ್ಲರೂ ಬರಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದು ನಿನ್ನೆ ಆದ ಘಟನೆ ಸರ್ ಇದು. ಅದೇ ರೀತಿ ಇವತ್ತು ನಾನು ಅಚಾನಕ್ಕಾಗಿ ಎಮರ್ಜೆನ್ಸಿ ಕಡೆ ಬಂದೆ. ಎಮರ್ಜೆನ್ಸಿ ಡ್ಯೂಟಿ ನಮ್ದು ಇರೋದ್ರಲ್ಲಿ ನಾನು ಅಚಾನಕ್ಕಾಗಿ ಬಂದು ಸರ್ ಭೇಟಿ ಆಗ್ಬೇಕಂತ.
ಇದು ಎಂಥ ದೇವರ ಕೂಡಿಸಿಕೊಟ್ಟನಪ್ಪ ಅಂತನ್ನುವಂಥ ಮಾತಿದು. ಹೀಗಾಗಿ ಬಸವ ಪಂಚಮಿಯನ್ನು ಆಚರಿಸೋದು ಭಾಳ ಮಹತ್ವವಾದದ್ದು ಐತಿ. ಈಗ ಸರ್ ಹೇಳ್ದಂಗೆ ಇದನ್ನು ಹಳ್ಳಿ ಹಳ್ಳಗಳಲ್ಲಿ, ಪ್ರತಿಯೊಂದು ವಾರ್ಡ್ಗಳಲ್ಲಿ ಪ್ರಚಲಿತಗೊಳಿಸಿದರೆ 100ಕ್ಕೆ 50% ಜನ ಹೊರಳ್ತಾರೆ. ಸಡನ್ನಾಗಿ ಕ್ರಾಂತಿ ಆಗೋದಿಲ್ಲ ರೀ. ಅದಕ್ಕೊಂದು ಮಾರ್ಗಸೂಚಿಯನ್ನು ಸೂಚಿಸಿ ಉಪಾಯ ಮಾಡಿಕೊಂಡು ನಿಮ್ಮ ಸಂಘಟನೆಯವ್ರು ಏನು ಮಾಡಾಕತ್ತಾರ, ಉಳಿದ ಸಂಘಟನೆಯವ್ರ ಜೊತೆಗೂಡಿ ಭಾಳ ಮಹತ್ವದ್ದು ಐತ್ರಿ ಇದು. ಈ ಕಾರ್ಯಕ್ರಮ ಎಷ್ಟು ಮಹತ್ವದ್ದು ಅಂದ್ರೆ ಪುನರ್ ಪುನರ್ ಬಸವಣ್ಣ, ಬುದ್ಧ, ಅಂಬೇಡ್ಕರ್ ಸಾಹೇಬರು ಹುಟ್ಟಿ ಬಂದಂಥ ಅನುಭವನ ಫೀಲ್ ಮಾಡ್ಕೋಬೇಕು ನಾವೀಗ. ಅದಕ್ಕೆ ಅವರ ಸೈನಿಕರಾಗಿ ನಾವು ಕೆಲಸ ಮಾಡ್ಬೇಕಂತ ಕೇಳಿಕೊಂಡು ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ, ಅವ್ರು ಇವ್ರು ಏನಾದ್ರು ತಪ್ಪಿದ್ರೆ ತಪ್ಪು ತಿದ್ದುಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.